ರೊಚ್ಚಿಗೆದ್ದ ಗಿರೀಶನಿಂದ ಫುಲ್ ಕವರ್ ನಿಂತಿದ್ದಕ್ಕೆ ರೊಚ್ಚಿಗೆದ್ದ ಗಿರೀಶ್ ತಲ್ವಾರ್ನಿಂದ.
ಸರ್ ಆಡೆ.
ಒಂದ್ಸಲ ಈ ಕಡೆ.
ಈ ಕಡೆ.
ತಡ್ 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 ತಡ್, ಒಂದು ಒಂದು ನಿಮಿಷ ತೋರ್ಸೋಂತ್ರಲ್ಲ.
ತಡ್ರಿ ತಡ್ರಿ ತಡ್ರಿ, ಒಂದು ನಿಮಿಷ ಒಂದು ನಿಮಿಷ.
ಇದು ಬೆಲ್ಟ್ ಇರ್ಬೋದು ಮೋಸ್ಟ್ಲಿ.
ಈ ಕಡೆ ಈ ಕಡೆ ನೋಡ್ರಿ ಅಣ್ಣ,
ಈ ಕಡೆ ಈ ಕಡೆ ನೋಡಿ.
ಆ ಅಮಾನುಷ ಅಮಾಯಕರು.
ಅಣ್ಣ ಈ ಕಡೆ ನೋಡ್ರಿ. ಕೈ ಸ್ವಲ್ಪ ಸೀದಾ ಬಿಡ್ರಿ ಹಂಗೆ.
ಆ ಉದ್ದ ಚಾಚ್ರಿ, ಕೈ ಚಾಚ್ರಿ ಉದ್ದ.
ಸ್ವಲ್ಪ ನಿಲ್ಲಕ್ಕೆ ಆಗಲ್ಲ.
ಹ್ಞೂ,
ಹ್ಞೂ ಹೋಟೆಲಿಗೆ ಕರ್ಕೊಂಡು ಹೋದ್ರನ್ರಿ?
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಹಾಂ ಸರ್, ರೂಮ್ ಕೊಳ್ಳಾರ್ದಕ್ಕೆ ಸೀದಾ ಇಲ್ಲಿ ಬಂದು ಸೆಂಟ್ರ್ ಮಿಲ್ಟ್ರಿ ಮನೆ ಕಡೆ ಅವ್ರ ಮನೆ ಕಡೆ ಕರ್ಕೊಂಬಂದರು. ಅವ್ರ ಮನೆ ಕಡೆ ಕರ್ಕೊಂಬಂದರು. ಮೂರು ರೂಮ್ ಬಂದರು ಸರ್.
ಶಾನ್ಬಾಗ್ ಹೋಟೆಲ್ ಹತ್ರ ಬಿಟ್ಟು ಹೋದ್ರ ನಿಮ್ಗೆ? ಏನು ಅಲ್ಲಿಂದ ಕರ್ಕೊಂಡು ಹೋದ್ರ?
ಇಲ್ರಿ, ಕರ್ಕೊಂಡ ಬಂದ್ರೆ ಅಲ್ಲಿಂದ ಏ ನನಗೆ ಎಲ್ಲಿ ಬೀಳಿಲ್ಲ ರೀ ಅವ್ರು. ಮೊಬೈಲ್ ಕಸ್ಕೊಂಡ್ರು,
ಕೈ ಸ್ವಲ್ಪ ಸೀದಾ ಹಿಡೀರಿ, ಸೀದಾ ಹಿಡ್ರಿ ಕೈ ಅಷ್ಟ.
ಹಾಂ.
ಮೊಬೈಲ್ ಕಸ್ಕೊಂಡಾರ, ಎಲ್ಲ ಕಸ್ಕೊಂಡ್. ಗಾಡಿ ಟೂ ವೀಲರ್
ಟೂ ವೀಲರ್ ಎಷ್ಟು ಮಂದಿ ಇದ್ದರು?
ಇಬ್ಬರು ಇದ್ರು ಸರ್.
ಅಲ್ಲಿಂದ ಮುಂದೆ ಏನು ಮಾಡಿದ್ರಿ?
ಸೀದಾ ಅಲ್ಲಿ ಇದು ಕರ್ಕೊಂಬಂದ್ರು
ಸ್ವಲ್ಪ ಅದ್ನ ಈ ಕಡೆ ಹೊಳ್ಸ್ರಿ ಕೈ.
ಅವ್ರು ಕೂಡ. ಅವ್ರ ಮೇಷ್ ಅನ್ನೋರು ಅವ್ರು ಕುಡಿಯಕ್ಕೆ ತಂದು ಕೊಟ್ರು. ಕುಡಿಯಕ್ಕೆ ತಂದು ಕೊಟ್ಟು ಮಾತಾಡ್ಕೊಂಡು ಮಾತಾಡ್ಕೊಂತ ಹಂಗೆ ಬೆಲ್ಟ್ ಬಿಚ್ಚಿ ಹೊಡ್ಯಕ್ಕೆ ಚಾಲು ಮಾಡಿದ್ರು ಅವರು.
ಏನು ಮಾಡತ್ತಂದ್ರೆ
ಹೊಡ್ಯಕ್ಕೆ ಹಾಂ ಕುಡ್ಕೊಂತ ನೋಡ್ಕೊಂತ, ಏ ನೀನು ಕುಡಿಬೇಕು.
ನಿಮಗೂ ಬಡವ್ರು ಬರ್ರಿ, ಲೇಟ್ ಮಾಡಬೇಡ್ರಿ.
ಸರ್ ಸರ್ ಸರ್, ಈ ಕಡೆ ಬರ್ರಿ ನೀವು.
ಓಕೆ ಸರ್, ಸರಿ ಸರಿ.
ತಡಿ, ಬರಲಿ ಅವರು.
ನಾವು ನಿಂದ್ರಲ್ಲ ಸರ್ ಆ ಕಡೆ.
ಬೇಡ ಬೇಡ ನೀವು.
ನಿಂದಿರ್ಬೋದಲ್ಲ?
ಯಾವ ಹೊಡೆದಾರ ಅಮಾನುಷ ಹೊಡೆದಾರ ಈ ಲೆಕ್ಕಕ್ಕೆ ನೋಡಿ ಹೊಡೆಯೋದು ಅಂದ್ರೆ ಏನದಲ್ಲ.
ಬಡ್ಡಿ ಸಾಲ ಏ ಅಂತ ಅಲ್ಲ ರೀ ಸರ್, ಒಟ್ಟು ಇಸ್ಕೊಂಡಾರಿ ದುಡ್ಡು, ಕರ್ಕೊಂಡೋಗಿ ಈ ಥರ ಹೊಡೆದು ಬಿಟ್ಟಾರೆ ಸರ್.
ಎಷ್ಟು ಇಸ್ಕೊಂಡಿದ್ರಿ?
ಒಂದು ಲಕ್ಷ ರೀ.
ಒಂದು ಲಕ್ಷ. ಎಷ್ಟು ಬಡ್ಡಿ?
ಇವ್ರು ಕೊಡಿಸಿ ಟೋಟಲ್ ನಾಲ್ಕು ಲಕ್ಷ ಅಂತ ಹೇಳ್ಯಾರ ಸರ್.
ಇದು ಬೇಡ ಆಗತ್ತೆ.
ಬಡ್ಡಿ
ಬಡ್ಡಿ ಅಂತೂ ಅದು ಅವ್ರ ತಲೆಯೊಳಗೆ ಮಗ ರೀ ಸರ್.
ನೀ ನೀನಾ ಮಗ? ಅಲ್ರಿ, ನೀವು ಫೋನ್ ಹಚ್ಚಿ ಹೇಳಿದ್ರ ಬ್ಯಾಡ ಅಂದ್ರೆ ಮಗ
ನಾನು ಅತ್ತಿ.
ಇಲ್ಲ, ಅವರು ಬೇರೆ ಅವ್ರ ಹೆಸರಲ್ಲಿ ಹೆಚ್ಚಾರನಂತ ಅವ್ರು
ಬೇಜಾರಾಕೈತೆ ಅಂತೇಳಿ.
ಹಾಂ, ಮತ್ತೆ ಗೊತ್ತಿಲ್ಲ ರೀ, ಅದಕ್ಕೆ ನಾನು ಭಾಳ.
ಹೇಳಕತ್ತಾರ. ಇಲ್ಲ, ಫೀಲ್ ಆಗತ್ತೆ ಅಂತ ಬಿಟ್ರೆ ಅಂದ್ರೆ ಮತ್ತೆ ಮುಂದೆ ಇವಾಗ ಜಾಸ್ತಿ ಆಗ್ತವಲ್ಲ.
ಹಾಂ, ಅದು ನಿಜ ರೀ ಸರ್.
ಈಗ ಸ್ವಲ್ಪ ಹೊಡೆದ್ರೆ ಹೊಡಿಯೋದು ಹೆಂಗೆ? ಎದರಲ್ಲಿ ಹೊಡೆದಾರ? ವೈರ್ಲೆ.
ಗೊತ್ತಿಲ್ಲ ರೀ, ಅದಕ್ಕೆ ನಾನು ಭಾಳ.
ಇಲ್ಲ, ಫೀಲ್ ಆಗತ್ತೆ ಅಂತ ಬಿಟ್ರೆ ಅಂದ್ರೆ ಮತ್ತೆ ಮುಂದೆ ಇವಾಗ ಜಾಸ್ತಿ ಆಗ್ತವಲ್ಲ.
ಹಾಂ, ಅದು ನಿಜ ರೀ ಸರ್.
ಈಗ ಸ್ವಲ್ಪ ಹೊಡೆದ್ರೆ ಯಾರ್ಯಾರು ಬಂದರು, ಏನೇನಾಯ್ತು?
ಆಯ್ತು ಸರ್, ಎಂಟು ಗಂಟೆ ಇದು ಏಳುವರೆಗೆ ಮನೆ ಬಿಟ್ಟು ಸರ್.
ಹಾಂ.
ಏಳುವರೆಗೆ ಮನೆ ಬಿಟ್ಟಾಗ ಅಲ್ಲಿ ಶಾಪುರ ಪೇಟೆಗೆ ಬಂದು ಸರ್.
ಹ್ಞೂ
ಶಾಪುರ ಪೇಟೆಗೆ ನನ್ನ ಫ್ರೆಂಡು ನಾನು ಕುಂತಿದ್ವಿ ರೀ.
ಹ್ಞೂ
ಹಾಂ, ಸಂಜೆಗೆ ರೀ, ಎಂಟು ಗಂಟೆಗೆ ರೀ. ಎಂಟು ಗಂಟೆಗೆ ಕುಂತಾಗ ಮತ್ತು ನಮ್ಮ ಅಳಿಯನೂ ಬಂದ. ಅಲ್ಲೇ ಬಂದು ಗಾರ್ಡನ್ದಾಗ ಕುಂತಿದ್ರಿ. ಗಾರ್ಡನ್ದಾಗ ಕುಂತಾಗ ಅವ್ರಿಗೆ ಯಾರು ಏನು ಕಳ್ಸಿ ಏನು ಕಳ್ಸ್ಯಾರ ಕಳ್ಸ್ಯಾರ.
ಹ್ಞೂ
ಅವ ಅಲ್ಲೇ ಬಂದು ನಿಂತಾನ, ಗುರ್ತಿಲ್ಲಾರ್ದಂಗೆ ನಿಂತಾನೊಬ್ಬ.
ಹ್ಞೂ
ಮತ್ತು ಅವ ಏನು ಮಾಡಿದ, ಅವ್ರಿಗೆ ಇನ್ನೂ ಧೈರ್ಯ ಮಂಜನ್ ಯಾರು ಒಬ್ರು ಹಸ್ನೂರು ಮಂಜನ್ಗ ಮತ್ತು ಅಲ್ಲಿ ಯಾರು ಡಿಸ್ವರ್ ಮಂಜಾಗ ಫೋನ್ ಹಚ್ಚಿ ಕರ್ಸಿದ್ರು ಅಲ್ಲಿ ಗಲ್ಡೆ ಕಡೆ. ಕರೆಸ್ಬಿಟ್ರೆ ಅವರು ಬೈಕ್ ತೊಗೊಂಬಂದ್ರು. ಬೈಕ್ ತೊಗೊಂಬಂದು ಬಾ ಇಲ್ಲೇ ನಾ ಹತ್ತಂಗಿಲ್ಲ ಅಂತಂದ್ರು ಗಾಡಿ, ಇಲ್ಲೇ ಹೋಗಿ ಬರಂಬ ಅಂದ್ರೆ. ನಾ ಹತ್ತಂಗಿಲ್ಲ, ಎದ್ರ ಸಂಬಂಧ ಬಂದು ಮಂಜಾನ ಫೋನ್ ಹಚ್ಚಿ ನಾ ಮಾತಾಡ್ತೀನಿ ಅಂತಂದೆ. ಏ ಅಣ್ಣನ ಮಾತಾಡ್ತಾನೆ ನೋಡು ಅಂತಂದ. ಮತ್ತೆ ಹತ್ತಿದೆ. ಹತ್ತು ಕೊಟ್ಲೆ ಅವ್ರು ಏನಂದ್ರು, ರೊಕ್ಕದ ಮಾತಾಡೋದೈತಿ ಬಾ ಅಂತೇಳಿ ಅಂದರು. ಅಂದ ಕೂಡ್ಲೆ ನನ್ನ ಸೀದಾ ಕರ್ಕೊಂಡು ಹೋಗಿ ಇಲ್ಲಿ ನಮ್ಮ ಮನೆ ಮನೆ ಕಡೆ ಕರ್ಕೊಂಬರಕ್ರಿ, ಇಲ್ಲ ಅಲ್ಲಿ ಎಲ್ಲರ ಆಫೀಸ್ ಕರ್ಕೊಂಡೋಗಿ ಮಾತಾಡ್ಬೇಕಿತ್ತು ಅವರು. ಅವ್ರು ಸೀದಾ ಲಾಜ್ ಕರ್ಕೊಂಡು ಹೋದ್ರು, ಶಾನ್ಬಾಗ್ ಲಾಜ್ ಹುಬ್ಳಿ ರೋಡ್ನ್ಯಾಗ. ಅಲ್ಲಿ ಕರ್ಕೊಂಡು ಹೋಗಿ ಕೂಡ್ಲೆ ಅಲ್ಲಿ ಧಮಕಿ ಹಾಕೋದು ಕೂಡ್ಲೆ ಅವರು ರೂಮ್ ಕೊಳ್ಳಿಲ್ಲ. ರೂಮ್ ಕೊಳ್ಳಿಲ್ಲ ಕೂಡ್ಲೆ ಇವ ಮತ್ತೆ ಹಸು ಮಂಜಾನ ಇವ್ನು ಫೋನ್ ಹಚ್ಚಿ ಏನು ಮಾತ್ರ ಗೊತ್ತಿಲ್ಲ ರೀ. ಅವ ಏನು ಮಾಡ್ತಾ ಇಲ್ಲೇ ಕರ್ಕೊಂಡು ಹೋಗ್ತೀನಿ ಬಾ ಅಂತೇಳಿ ಮುನ್ಸಿಪಲ್ಗೆ ಹೋಗೋಣ ಬಾ ಅಂತೇಳಿ ಏನು ಮಾಡಿದ್ರಿ, ಸೀದಾ ಸೆಂಟ್ರಲ್ ಕರ್ಕೊಂಡು ಹೋಗಿ ನಾನು. ರಾತ್ರಿ ಒಂಬತ್ತುವರೆ ಆತ್ರಿ. ಒಂಬತ್ತುವರೆ ಆದ ಕೂಡ್ಲೆ ಮನ್ಯಾಗ ಹಾಕಿ ಅವ್ರು ಏನು ಮಾಡಿದ್ರು, ಇಲ್ಲೇ ಕುಂದ್ರ ಬಾ, ಅಣ್ಣ ಬರ್ತಾನೆ, ಈಗ ಬರ್ತಾನೆ, ಆಗ ಬರ್ತಾನೆ ಅಂತ ಅಂತೇಳಿ ಅಷ್ಟರೊಳಗೆ ಇವ ಯಾರು ಮಹೇಶ ಫೋನ್ ಹಚ್ಚಿದ. ಏ ನಿಮ್ಗೆ ಎಣ್ಣೆ ಏನು ತರಬೇಕು ಏನಿಲ್ಲ ಅಂತೇಳಿ ಅಂದವ. ಅವ ಎಣ್ಣೆ ತಂದು ಕೊಟ್ರಿ. ಎಣ್ಣೆ ತಂದು ಕೊಟ್ಟು ಕೂಡ್ಲೆ ನಾನು ಕುಂದ್ರಿಸಿದ್ರು. ಏ ಮ್ಯಾಗ ಕುಂದ್ರ, ನಾನು ಕುಂದ್ರಂಗಿಲ್ಲಪ್ಪ, ನೀವು ಹೆಂಗಿದ್ರು ಹೊಡ್ಯಾಕೆ ರೆಡಿ ಆಗಿರಿ, ನಾ ಮ್ಯಾಗ ಕುಂದ್ರಂಗಿಲ್ಲ, ತೆಳಗೆ ಕುಂದಿರ್ತೀನಿ ಅಂತಂದ್ರಿ. ಅಂದ ಕೂಡ್ಲೆ ಇವ ಮಹೇಶ್ ಏನು ಮಾಡಿಬಿಟ್ರಿ, ಲಗು ಲಗು ಬೆಲ್ಟ್ ಬಿಚ್ಚಿ ಹೊಡ್ಯಾಕೆ ಚಾಲು ಮಾಡಿಬಿಟ್ಟು. ಆಯ್ತು ತಗೋ ಅವ ಹೊಡ್ಯಾಕ ಕೂಡ್ಲೆ ಇವ ಯಾರ್ರೀ ಡಿಸ್ವರ್ ಮಂಜು ಅವನು ಕೊಡ್ದಂದ್ರೆ ಅವನು ತೊಗೊಂಡು ಬೆಲ್ಟ್ ತೊಗೊಂಡು ಹೊಡೆಯೋದು ಇದು ಮಾಡ್ಕೊಂಡು ಕುಂತ್ರಿ ಅವರು. ಹನುಮಂತ್ ಬಂದ, ಹನುಮಂತ್ ಬಂದನು ಹಂಗೆ ಜಾಡ್ ಜಾಡ್ಸೋದು ರೊಕ್ಕದ್ದು ಏನಾಯ್ತು, ರಾತ್ರಿ ಒಂದೂವರೆಗೆ ನಾ ಫೋನ್ ಹಚ್ಚಿ ಯಾರು ಕರ್ಸ್ಬೇಕು ರೀ, ಯಾರು ಎದ್ದು ಬರ್ತಾರೆ ರೀ, ಮನ್ಯಾಗ ಯಾರು ಬರ್ತಾರೆ, ಮೂರು ಗಂಟೆಗೆ ಫೋನ್ ಹಚ್ಚಿದ್ರೆ ಮನ್ಯಾಗ ಎದಿರ್ತಾರೆ, ನೀವು ಯಾರಿಗಾರ ಫೋನ್ ಹಚ್ಚಿ ರೊಕ್ಕ ಬೇಕು ಅಂತೇಳಿ ಇವರೆಲ್ಲರೂ ಹೊಡಕ್ಕೆ ನಿಂತ್ರಿ. ಇವರು ಒಂದೂವರೆ ಮಟ್ಟ ಹೊಡೆದು ಕೊಟ್ಲೆ ಮಂಜಣ್ಣ ಬಂದ. ಯಾರು ಹಸ್ನೂರು ಮಂಜಣ್ಣ ಬಂದು ಕೊಟ್ಟವ ಕೇಬಲ್ ವೈರ್ ತೊಗೊಂಡು ಶರ್ಟ್ ಬಿಚ್ಚಿ ಬರೇ ಬತ್ತ ಮಾಡಿ ಹೊಡೆದ್ರು ಅವರು. ರೊಕ್ಕ ಕೊಡೋದು ಕರೆ ಇದ್ರು ಹೊಡಿತಾರೆ ಅಂದ್ರೆ ಅವ್ರು ಮುಂಜಾನೆ ಮಟ್ಟ ಟೈಮ್ ಕೊಡಂದ್ರೆ ಅಂದ್ವಿ. ಮತ್ತು ಇದಕ್ಕೂ ಇದಿಲ್ಲ ಅಂದ್ರೆ ಈಗ ನಾಳೆ ಏನೋ ಸತ್ತಿದ್ರ ನಾನು ಹೆಂಡ ಮಕ್ಕಳು ಯಾರು ನೋಡ್ಕೊಂತಿದ್ರಿ?